ಈಗ ಕನೆಕ್ಟ್ ಮಾಡಿಯಪ್ಪ. ಅಲ್ಲಿ ಯಾರು ಅನೌನ್ಸ್ ಮಾಡ್ತಾ ಇರುವಂಥವ್ರು ಇಲ್ಲಿಗೆ ನ್ಯೂಸೆನ್ಸ್ ಆಗಬಾರ್ದು. ಟೀಚರ್ಸ್ ಯಾರು ಅನೌನ್ಸ್ ಮಾಡ್ತಾ ಇದ್ದಾರೆ ಹೆಸರುಗಳನ್ನ. ಓ, ನಮ್ಮ Belli Shetty sir.
Sir.
Okay okay, please proceed.
So Rekha, Rekha ಎದ್ದು ನಿಂತ್ಕೊಳ್ಳಿ ರೇಖಾ. ಸಾರಿ, ರಕ್ಷಾ, ರಕ್ಷಾ ರಾಮನಗರ, Raksha. Okay, next Karthik, Karthik from Sri Daksha, Karthik. Okay, next Gagan.
ಚಿತ್ರವಿದೆ. ಅದರ ಜೊತೆಯಲ್ಲಿಯೇ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಡಾಕ್ಟರ್ ವಿಕ್ರಮ್ ಅವರ ಭಾವಚಿತ್ರವನ್ನು ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ಡಾಕ್ಟರ್ ವಿಕ್ರಮ್ ಸಾರಾಭಾಯ್ ಅವರ ಭಾವಚಿತ್ರಕ್ಕೂ ಕೂಡ ಪುಷ್ಪ ನಮನವನ್ನ ಸಲ್ಲಿಸುತ್ತಿದ್ದಾರೆ ಮಹನೀಯರೆಲ್ಲರೂ ಒಡಗೂಡಿ.
Is looking towards India. ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಬೇಕಾಗಿದ್ದಂಥ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೇರೆ ಕಾರ್ಯಕ್ರಮಗಳಿದ್ದರಿಂದ ಈ ಎಲ್ಲ ಜವಾಬ್ದಾರಿಯನ್ನು ನಮಗೆ ಹೇಳಿ, ಇಸ್ರೋ ಅಧ್ಯಕ್ಷರಾದಂಥ ಡಾಕ್ಟರ್ ಸೋಮನಾಥ್ಜಿಯವರಿಗೆ ತಮ್ಮ ಶುಭಾಶಯಗಳನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಕೋರಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಬರಬೇಕಾಗಿತ್ತು, ಅವರು ಕೂಡ ಶುಭಾಶಯವನ್ನು ಕೋರಿದ್ದಾರೆ, ಬೇರೆ ಕಾರಣಕ್ಕೆ ಬರಲಿಕ್ಕಾಗದೇ ಇರೋದು. ಈ ವೇದಿಕೆಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನಿಕೆಯ ಸಚಿವರಾದಂಥ ನಮ್ಮ ಆತ್ಮೀಯರಾದಂಥ ಬೋಸರಾಜ್ ಅವರಿದ್ದಾರೆ. ನಮ್ಮ ಇಲಾಖೆಯ ಅತ್ಯಂತ ಕ್ರಿಯಾಶೀಲ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮೇಜರ್ ಮಣಿವಣ್ಣನವರಿದ್ದಾರೆ. ಮತ್ತೊಬ್ಬ ಕ್ರಿಯಾಶೀಲ ಆಯುಕ್ತರಾದಂಥ ಡಾಕ್ಟರ್ ರಾಕೇಶ್ ಅವರಿದ್ದಾರೆ. ರಾಕೇಶ್ಗೆ ಪಿ ಎಚ್ ಡಿ ಬಂತಲ್ಲ, ಡಾಕ್ಟರ್ ರಾಕೇಶ್ ಅವರಿದ್ದಾರೆ. ಮತ್ತು ಇ ಡಿ ಅಂದರೆ ಕ್ರೈಸ್ ಸಂಸ್ಥೆಯ ನಿರ್ದೇಶಕರು ಚುರುಕಿನಿಂದ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಕಾಂತರಾಜರಿದ್ದಾರೆ. ಈಗ ತಾನೇ ಸಮಾಜ ಇಲ್ ಸಮಾಜ ಕಲ್ಯಾಣ ಇಲಾಖೆಯ ನ್ಯೂಕ್ಲಿಯಸ್ ಮತ್ತು ಎನ್ಸೈಕ್ಲೋಪೀಡಿಯಾ ಅಂತ ಕರೀತಾರೆ, ನಮ್ಮ ವೆಂಕಟಯ್ಯನವರು ಬಂದಿದ್ದಾರೆ. ಜೊತೆಗೆ ನಮ್ಮ ಫಾರ್ಮರ್ ಇಸ್ರೋ ಅಧ್ಯಕ್ಷರು ಗುರುಪ್ರಸಾದ್ ಅವರಿದ್ದಾರೆ, ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಂ ಡೈರೆಕ್ಟರ್ ಗುರುಪ್ರಸಾದ್ ಅವರಿದ್ದಾರೆ. ಕೊನೆಯಲ್ಲಿರೋರು ಯಾರು? ನಮ್ಮ ಅಂಬೇಡ್ಕರ್ ನಿಗಮದ ಎಂ ಡಿ ಪ್ರವೀಣ್ ಬಾಗೇವಾಡಿ ಇದ್ದಾರೆ ಮತ್ತು ಅನೇಕ ಜನ ಇಲಾಖೆಯ ಅಧಿಕಾರಿಗಳು, ಮುಖ್ಯಸ್ಥರು ವೇದಿಕೆ ಮೇಲೆ, ವೇದಿಕೆ ಕೆಳಗಡೆ ಆಸೀನರಾಗಿದ್ದಾರೆ ಮತ್ತು ಪತ್ರಿಕಾ ಮಾಧ್ಯಮದ ಗೆಳೆಯರಿದ್ದಾರೆ. ಸುಮಾರು ಎರಡು ಸಾವಿರದ ಕ್ರೈಸ್ ಪ್ರೀತಿಯ ಮಕ್ಕಳು ಸೇರಿದ್ದೀವಿ. ಈ ಸಭಾಂಗಣ ನೋಡಿದ್ರೆ ಅತ್ಯಂತ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಈ ಕಾರ್ಯಕ್ರಮ ನಡೀತಾ ಇರತಕ್ಕಂಥದ್ದು ಸಂತೋಷ ಒಂದು ಕಡೆ. ಆದರೆ ಚಂದ್ರಯಾನವನ್ನು ಮುಟ್ಟಿದಂಥ ಇಸ್ರೋ ಸಾಧನೆಯ ನೇತೃತ್ವ ವಹಿಸ್ತಕ್ಕಂಥ ಡಾಕ್ಟರ್ ಸೋಮನಾಥ್ ಜಿಯವರ ಉಪಸ್ಥಿತಿ ಇಡೀ ದೇಶವೇ ಹೆಮ್ಮೆ ಪಡುವಂಥ ಒಂದು ದೊಡ್ಡ ಸಾಧನೆ ಮಾಡಿರ್ತಕ್ಕಂಥ ಸಂತೋಷ ನಮಗೆಲ್ಲ ಉಂಟಾಗಿ ಅವರಿಗೆ ರಾಜ್ಯ ಸರ್ಕಾರದ ಪರವಾಗಿ, ಸಮಾಜ ಕಲ್ಯಾಣ ಇಲಾಖೆಯ ಪರವಾಗಿ, ನನ್ನ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. Sir, I think you understand Kannada, but you you not be able to speak Kannada. But since you belongs to our neighbour state, you will understand Kannada language ಅಂತ ತಿಳ್ಕೊಂಡಿದ್ದೀನಿ. ಸ್ನೇಹಿತರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು. ನಮಗೆ ಶಿಕ್ಷಣ ಕೊಡುವಾಗ ಶಿಕ್ಷಣ ನಮಗೆ ಒಬ್ಬ ಗುಮಾಸ್ತರಾಗೋದಕ್ಕೆ, ಕಾರ್ಕೂನರಾಗೋದಕ್ಕೆ ಅಷ್ಟಕ್ಕೆ ಸೀಮಿತ ಆಗ್ಬೋದು. ವೈಚಾರಿಕತೆ ಮತ್ತು ವೈಜ್ಞಾನಿಕವಾದಂಥ ಶಿಕ್ಷಣ ಒಂದೇ ನಮ್ಮ ವಿಕಾಸಕ್ಕೆ, ಅಭಿವೃದ್ಧಿಗೆ, ರಾಷ್ಟ್ರದ ನಿರ್ಮಾಣಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳಿ. What is science? Science is a study of systematic knowledge.
Science is a study of systematic knowledge. ಕ್ರಮಬದ್ಧವಾದಂಥ ಶಿಕ್ಷಣದ ಮೂಲಕ ವ್ಯಕ್ತಿ ವಿಕಾಸನ ಆಗಬೇಕು, ಸಮಾಜದ ಅಭಿವೃದ್ಧಿ ಆಗಬೇಕು, ದೇಶದ ಅಭಿವೃದ್ಧಿ ಮತ್ತು ಸಾಧನೆಯ ಗುರಿಯನ್ನು ಮುಟ್ಟಬೇಕು. ಅದರ ಮುಖಾಂತರ ನಾವು ಜವಾಬ್ದಾರಿಯುತ ಪ್ರಜೆಗಳಾಗಿ ಹೊರಹೊಮ್ಮಬೇಕು. ಶತಮಾನಗಳಿಂದ ತುಳಿತಕ್ಕೆ ಒಳಗಾದ, ಶೋಷಣೆಗೆ ಒಳಗಾದ, ವಂಚನೆಗೆ ಒಳಗಾಗಿರ್ತಕ್ಕಂಥ ಸಮುದಾಯದ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಮಕ್ಕಳು. ಸರ್ಕಾರದ ಶಾಲೆಗಳಲ್ಲಿ ಈ ಸಾರಿ ಎಪ್ಪತ್ತೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟು ತೇರ್ಗಡೆಯ ಸಾಧನೆ ಆಯಿತು. ಆದರೆ ಕ್ರೈಸ್ತ ಸಂಸ್ಥೆಗಳಲ್ಲಿ ಓದೋ ಮಕ್ಕಳು ನೈಂಟಿ ಪರ್ಸೆಂಟ್ ಗುರಿಯನ್ನು ಮುಟ್ಟಿದ್ದಾರೆ, ನೈಂಟಿ ಫೈವ್ ಪರ್ಸೆಂಟ್. ಆರನೇ ತರಗತಿಯಲ್ಲಿ ಓದೋ ಮಕ್ಕಳಿಗೆ ಸುಮಾರು ನಲವತ್ತು ಸಾವಿರದ ನೂರು ಮಕ್ಕಳು, forty thousand hundred children from sixth standard. ಅದರಲ್ಲಿ ಇಪ್ಪತ್ತು ಸಾವಿರದ ಐನೂರ ಐವತ್ತೈದು ಮಕ್ಕಳಿಗೆ no entrance, straight admission. Who are this children? ಅವರು ಇಂದಿನ ದೇವದಾಸಿ ಮಕ್ಕಳು, ಸಫಾಯಿ ಕರ್ಮಚಾರಿ ಮಕ್ಕಳು, ನೊಮಡಿಕ್ ಅಂಡ್ ಸೆಮಿ ನಡಿವಿಕ್ ನೊಮಡಿಕ್ ಗ್ರೂಪ್ಸ್, ಅಂಗವಿಕಲರು ಮತ್ತು ಚಿಂದಿ ಬಟ್ಟೆ ಆಯ ಮಕ್ಕಳು. ಈ ಮಕ್ಕಳು ನಲವತ್ತು ಸಾವಿರದ ನೂರು ಮಕ್ಕಳಲ್ಲಿ ಇಪ್ಪತ್ತು ಸಾವಿರದ ಐನೂರ ಐದು ಮಕ್ಕಳಿಗೆ without any entrance we are giving direct admission. So ಈ ಮಕ್ಕಳು ಎಲ್ಲರೂ ಸೇರಿ ನೈಂಟಿ ಫೈವ್ ಪರ್ಸೆಂಟ್ ಗುರಿಯನ್ನು ಮುಟ್ಟಿದ್ದಾರೆ, ತೇರ್ಗಡೆ ಆಗಿದ್ದಾರೆ. ಸರ್ಕಾರದ ವತಿಯಿಂದ ಎಪ್ಪತ್ತೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಆಗಿದ್ದಾರೆ. So we are more than twenty percent ahead of the government schools where the childrens are studying. This is the residential school, the vulnerable section of population is studying. ಸಮಾಜ ಕಲ್ಯಾಣ ಇಲಾಖೆ ವಿಶೇಷ ಆಸಕ್ತಿಯನ್ನು ವಹಿಸಿ.
Very special, unique, high-profile gentleman, none other than Doctor S. Somnath sir, Honorable Chairman, Indian Space Research Organization, by Honorable Minister of Science and Technology, Bosraj sir.
In two thousand twenty-three, there was a science expo organized at Social Welfare Department, Government of Karnataka, at Palace Grounds, bringing youth and technical minds under one roof. It was eye-opener for many other institutions and especially Bangaloreans. More than one hundred very important, very informative science models were displayed and demonstrated by, by Christ students. We had one ham radio stall at this mega science expo. Many teachers and students came to know about ham radio, expressed the interest to become the ham radio operator. See, government order was issued to select one science students and two, one science teacher and two students from each Christ institution. That is one science teacher plus one boy, one girl from the high school. Totally eighty Christ schools were trained online, and we prepared them to take up the ham examination conducted by Ministry of Communication, Government of India. Now we have more than one hundred science teachers and students across Karnataka who have
ಪ್ರೀತಿಯ ಮಕ್ಕಳೇ, ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಈ ಕಾರ್ಯಕ್ರಮದ ಬಗ್ಗೆ ಮಹದೇವಪ್ಪನವರು ಭಾಳ ಸವಿವರವಾಗಿ ವಿಸ್ತಾರವಾಗಿ ಏರ್ಪಡಿಸತಕ್ಕಂಥ ಡಾಕ್ಟರ್ ಸೋಮನಾಥರವರ ಒಂದು ಜೊತೆಯಲ್ಲಿ ಮಕ್ಕಳ ಒಂದು ನೇರವಾಗಿ ಮಾತನಾಡ್ತಕ್ಕಂಥ ಒಂದು ಅವಕಾಶ ಕಲ್ಪಿಸತಕ್ಕಂಥ ಈ ಕಾರ್ಯಕ್ರಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಹಮ್ಮಿಕೊಂಡು ಈ ಕಾರ್ಯಕ್ರಮದಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ರೀತಿಯಲ್ಲಿ ನಮಗೆ ಸಹಿತ.
Hussain of class first P U C studying at Morarji Desai Residential P U College, Adaki Maranahalli, Bengaluru. Sir, I have a question to ask that what inspired you to pursue a career in space? I repeat it, what inspired you to pursue a career in space?
Sana, I'll tell you a story. I was also a village student. Uh, when I studied in school time, there was no electricity in my house. So uh, in my tenth standard, I used to watch stars. So we, we will all lie on some co- uh, some court outside the home and we'll be looking at the sky. At that time, there were a lot of stars. Today also there are there, but because of the uh, pollution, you cannot see all of them. <laughs> So I used to look at the stars along with my father. So my father used to tell, uh, this is uh, this star constellation, this is that star constellation. You know the constellation, what it is meaning by that?
Yes, sir.
You can identify by the, the star constellation. My star is Uttara Bhadra, so you can see Uttara Bhadra star. That is the, they also can identify, you know, some planets, and that is Jupiter. And you can see the Mars. It is slightly red in color. And Jupiter is one of the very bright, uh, planet that you can see in the sky, uh, sky. And I will ask you a question. Oh, these stars are all blinking. Why they are blinking? And you can also see them moving around with annual, you know, every year when you look at it, they are not at the same place. Their size and constellation size is also changing. It's a very interesting thing. Then my father brought a book called Star Atlas. It was published by one somebody. It is a small booklet. You can use it on January. If you look at the sky, it will look like this. In February, it will look like this. So you can actually use it to map the sky and understand. So it created some interest in me in school times. And I used to get small magazines, et cetera, where space was discussed. At that time, little bit about you know, space and science was discussed. So as a village student, I was interested in it. So when I studied, I was a good student in school. Okay. So I passed out very well in tenth standard. I, in fact, I used to be the topper in the state for science at that time. Uh, <laughs> but then after I go into engineering, only I, my interest in uh, I S R O and space work which we are doing, I came to know about it a little later, because at that time in village, nobody knew about ISRO. In fact, my, none of my parents also had no idea about ISRO. Okay. But then after I go to engineering,